ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಅಮೂಲ್ಯ ಸಮಯವನ್ನು ಕೊಟ್ಟು ಇಲ್ಲಿಗೆ ಬಂದಿದ್ದಾರೆ. ತಮ್ಮೆಲ್ಲರ ಪರವಾಗಿ, ಈ ರಾಜ್ಯದ ಜನತೆಯ ಪರವಾಗಿ ಮತ್ತು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತಿ ರಾಜ್ ಇಲಾಖೆಯ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೃತ್ಪೂರ್ವಕ ಸ್ವಾಗತ, ಸುಸ್ವಾಗತ. ಅದೇ ರೀತಿ ಗ್ರಾಮೀಣ ಈ ಸಭೆಯ ಅಧ್ಯಕ್ಷರಾಗಿ ಮಾನ್ಯ ರೋಷನ್ ಬೇಗ್ ಸಾಹೇಬರು, ಸನ್ಮಾನ್ಯ ಮೂಲ ಸೌಕರ್ಯ ಅಭಿವೃದ್ಧಿ ಭಾರತ ಮತ್ತು ಸಾರ್ವಜನಿಕ ಸಂಪರ್ಕ ಹಾಗೂ ಹಜ್ ಸಚಿವರು ಬಂದಿದ್ದಾರೆ. ತಮ್ಮೆಲ್ಲರ ಪರವಾಗಿ ಮತ್ತು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತಿ ರಾಜ್ ಇಲಾಖೆಯ ಪರವಾಗಿ ಅವರಿಗೂ ಹೃತ್ಪೂರ್ವಕ ಸ್ವಾಗತ. ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತಿ ರಾಜ್ ಇಲಾಖೆಯ ಮಾನ್ಯ ಸಚಿವರಾದ ಸನ್ಮಾನ್ಯ Sri HK. Patil ಸಾಹೇಬರು ಕೂಡ ಬಂದಿದ್ದಾರೆ. ಇಲಾಖೆಯ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಅವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತ. ಮಾನ್ಯ ಶಾಸಕರುಗಳಿಗೆ, ಇಲ್ಲಿ ಬಂದಿರತಕ್ಕಂಥ ಅತಿಥಿಗಳಿಗೆ, ಎಲ್ಲರಿಗೆ ಮತ್ತು ಈ ಸುದ್ದಿ ಮಾಧ್ಯಮ ಬಾಂಧವರುಗಳಿಗೆ ಎಲ್ಲರಿಗೆ ಹೃತ್ಪೂರ್ವಕ ಸ್ವಾಗತ. ಈ ಗ್ರಾಮೀಣ ರಸ್ತೆಯ ಕಾರ್ಯಕ್ರಮ ಬೇಗನೆ ನಾವು ಮುಗಿಸ್ಕೊಂಡು ಎಲ್ಲರಿಗೆ ಇದರಿಂದ ಒಳ್ಳೆಯ ಆಗುತ್ತದೆ ಎಂದು ಭಾವಿಸಿ ನನ್ನ ಈ ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ. ಧನ್ಯವಾದ.
ಸಚಿವರುಗಳಾದ Sri HK. Patil ಅವರು ಹಾಗೆಯೇ ರೋಷನ್ ಬೇಗ್ ಹಾಗೂ ಎಲ್ಲ ಗಣ್ಯಾತಿ ಗಣ್ಯರು ಈ ಸಂದರ್ಭದಲ್ಲಿ ಹಾಜರಿರಬೇಕಾಗಿ ನಮ್ರ ಕೋರಿಕೆ. ಗ್ರಾಮೀಣ ಭಾಗದ ರಸ್ತೆ ಸಂಪರ್ಕ ಜಾಲವನ್ನ ಅತ್ಯಂತ ಪರಿಣಾಮಕಾರಿಯಾಗಿಸುವಂತಹ ನಿಟ್ಟಿನಲ್ಲಿ ಈ ಮೂರನೇ ಹಂತದ ಚಾಲನೆ ಈ ದಿನ ಆಗ್ತಾ ಇರೋದು ಕರ್ನಾಟಕದ ಜನತೆಗೆ ಅತ್ಯಂತ ಸಂತೋಷದಾಯಕವಾಗಿರ್ತಕ್ಕಂಥ ವಿಷಯ. ಹಾಗೆಯೇ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಗ್ರಾಮೀಣ ರಸ್ತೆಗಳ ಕಾಮಗಾರಿಗಳು ಪ್ರಾರಂಭ ಆಗ್ತಿರುವುದು ಸಹ ಇಡೀ ದೇಶಕ್ಕೆ ಕರ್ನಾಟಕ ಹೆಮ್ಮೆ ಪಡುವಂತಹ ವಿಷಯವಾಗಿದೆ. ಈ ರಸ್ತೆ ಕಾಮಗಾರಿಗಳು ಗ್ರಾಮೀಣ ಸಂಪರ್ಕ ವ್ಯವಸ್ಥೆಯನ್ನ ಸುಧಾರಿಸೋ ಜೊತೆ ಜೊತೆಗೆ ಗ್ರಾಮೀಣ ಬದುಕಿನ ಗುಣಮಟ್ಟವನ್ನ ಉನ್ನತೀಕರಿಸುವಂತಹ ನಿಟ್ಟಿನಲ್ಲಿ ಮಹತ್ವದ ಪಾತ್ರವನ್ನು ವಹಿಸಲಿವೆ. ಆದ್ರಿಂದ ಕರ್ನಾಟಕದ ಇತಿಹಾಸದಲ್ಲಿ ಒಂದು ಹೊಸ ಮೈಲಿಗಲ್ಲನ್ನು ಇದು ಸ್ಥಾಪಿಸುತ್ತೆ ಅಂದ್ರೆ ತಪ್ಪಾಗಲಾರದು. ಬಂಧುಗಳೇ, ನಾವು ನೀವೆಲ್ಲರೂ ಕರತಾಡನ ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಒಂದು ದೂರದೃಷ್ಟಿಯುಳ್ಳ ಯೋಜನೆಗಾಗಿ ಧನ್ಯವಾದಗಳನ್ನು ಅರ್ಪಿಸೋಣ. ಈಗಾಗಲೇ ಹೇಳಿರುವ ಹಾಗೆ soil aggregate, white topping, waste plastic, cold mix technology, RBI 81, Design, nano technology, iron works slag ಆಧುನಿಕ ತಂತ್ರಜ್ಞಾನವನ್ನ ಇದು ಒಳಗೊಂಡಿದೆ. ಧನ್ಯವಾದಗಳು. ಇನ್ನು ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾದ HK. Patil ಅವರು ನಮ್ಮ ಗ್ರಾಮ ನಮ್ಮ ರಸ್ತೆ ಹಂತ ಮಾಹಿತಿ ಲಭ್ಯ ಆಗುತ್ತೆ. ಮಾಹಿತಿಯ ಮುಖೇನ ಅತ್ಯಂತ ಪಾರದರ್ಶಕವಾಗಿರ್ತಕ್ಕಂಥ ರೀತಿಯಲ್ಲಿ ಇದನ್ನ ನಡೆಸಲಾಗುತ್ತೆ. ಈ ಮೊದಲ ಪ್ರತಿಯನ್ನ ಮಾನ್ಯ ಸಚಿವರು ಮುಖ್ಯಮಂತ್ರಿಗಳಿಗೆ ನೀಡಬೇಕಾಗಿ ನಮ್ರ ಕೋರಿಕೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಸ್ವೀಕರಿಸಬೇಕಾಗಿ ಎಲ್ಲರ ಪರವಾಗಿ ಕೋರಿಕೆ. ಹಾಗೆಯೇ ಸಚಿವರಾದ ರೋಷನ್ ಬೇಗ್ ಅವರು ಸಹ ಇದನ್ನು ಸ್ವೀಕರಿಸಬೇಕಾಗಿ. Namma Grama Namma Raste ಹಂತ 3ರ ಮಾಹಿತಿ ಹೊತ್ತಿಗೆ ಬಿಡುಗಡೆಗೊಳಿಸಿದ್ದಕ್ಕಾಗಿ ಧನ್ಯವಾದಗಳು. ಈಗ ಮಾನ್ಯ ಸಚಿವರಾದ HK. Patil ಅವರು ಪ್ರಾಸ್ತಾವಿಕವಾಗಿ ಮಾತನಾಡಬೇಕಾಗಿ.
ಜನಪ್ರಿಯ ಮುಖ್ಯಮಂತ್ರಿಗಳು, ಗ್ರಾಮೀಣ ಅಭಿವೃದ್ಧಿ, ಗ್ರಾಮೀಣ ಬದುಕಿನಲ್ಲಿ ವಿಶೇಷ ಆಸಕ್ತಿ ಉಳ್ಳವರಾದ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮೂಲಭೂತ ಸೌಕರ್ಯ ಹಾಗೂ ವಾರ್ತಾ ಸಚಿವರು ಆಗಿರ್ತಕ್ಕಂಥ ಗೆಳೆಯ ಸನ್ಮಾನ್ಯ ರೋಷನ್ ಬೇಗ್ ಸಾಹೇಬ್ರೆ, ಸಂಜೀವ್ ಕುಮಾರ್ ಅವರೇ, ಹಿರಿಯ ಅಧಿಕಾರಿಗಳೇ, ಪಂಚಾಯಿತಿ, ತಾಲೂಕಾ ಪಂಚಾಯಿತಿಯಿಂದ ಬಂದಿರತಕ್ಕಂಥ ಆಯ್ದ ಪ್ರತಿನಿಧಿಗಳೇ, ರೈತ ಬಂಧುಗಳೇ, ಅಧಿಕಾರಿ ಮಿತ್ರರೇ, ಇದೊಂದು ಅತ್ಯಂತ ಶುಭಗಳಿಗೆ ಹಾಗೆ ಅಂಥೇಳಿ ನಾನು ಭಾವಿಸ್ಕೊಳ್ತೇನೆ. ನಮ್ಮ ರಾಜ್ಯದಲ್ಲಿ ಗ್ರಾಮೀಣ ಭಾಗದ ರಸ್ತೆಗಳು ಅತ್ಯಂತ ಅವಶ್ಯಕ ಇವೆ. ಅವುಗಳನ್ನು ನಾವು ಮತ್ತೆ ಕೈಗೆತ್ತಿಕೊಳ್ಬೇಕು ಹಾಗೆ ಅಂಥೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಶಾಸಕ ಸಹೋದ್ಯೋಗಿಗಳು ಕೆಲವು ಸಂದರ್ಭಗಳಲ್ಲಿ ವೇದಿಕೆಗಳಲ್ಲಿ ಮನವಿ ಮಾಡಿದಾಗ, ಪ್ರಸ್ತಾಪಿಸಿದಾಗ ಆ ನಿಮ್ಮ ಮನವಿಯನ್ನು ಸ್ಪಂದಿಸಿ ಏನು ಭರವಸೆಯನ್ನು ಕೊಟ್ಟಿದ್ದರು ಆ ಭರವಸೆಯನ್ನು ಈಡೇರಿಸ್ತಕ್ಕಂಥ ಕೆಲಸ ಇವತ್ತು ಆಗ್ತಾಯಿದೆ. ಸುಮಾರು 3855 ಕಿಲೋಮೀಟರ್ ರಸ್ತೆಯನ್ನು, ಅಂದರೆ ಪ್ರತಿ ಗ್ರಾಮಾಂತರ ಭಾಗದ ಗ್ರಾಮೀಣ ಶಾಸನ ಸಭಾ ಕ್ಷೇತ್ರಗಳೇನದಾವು ಆ ಕ್ಷೇತ್ರಗಳಿಗೆ ತಲಾ 20 ಕಿಲೋಮೀಟರ್ವರೆಗೆ ರಸ್ತೆಯನ್ನು ಮಾಡ್ತಕ್ಕಂಥ, ಅದು ಸರ್ವಋತು ರಸ್ತೆ ಮಾಡ್ತಕ್ಕಂಥ, ಈ PMGSYದಲ್ಲಿರ್ತಕ್ಕಂಥ ಆಲ್ಮೋಸ್ಟ್ ಕ್ವಾಲಿಟಿ ಮೆಜರ್ಸನ್ನು, ಆ ಕಡ್ಡಾಯಗಳನ್ನು ಗಮನಿಸಿಕೊಂಡು ಉತ್ತಮ ರಸ್ತೆ ಮಾಡುವ ಬೃಹತ್ ಕೆಲಸ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಚಾಲನೆ ನೀಡಿದ್ದಾರೆ. 409 ಪ್ಯಾಕೇಜ್ಗಳಲ್ಲಿ ಈ ಕೆಲಸ ಪ್ರಾರಂಭ ಆಗ್ತದೆ. ಕೆಲವು ಪ್ಯಾಕೇಜ್ಗಳಿಗೆ ನಾವು ಟೆಂಡರನ್ನು ಪಡೆದುಕೊಳ್ಳೋದಕ್ಕೆ ಆಗಲಿಲ್ಲ. ಅದಕ್ಕೆ ಕಾರಣವೂ ಉಂಟು. ಅತ್ಯಂತ ಬಿಗುವಿನ ಕೆಲವು ಕರಾರುಗಳನ್ನು ಹಾಕಿದ್ದೇವೆ. ಕ್ವಾಲಿಟಿ ದೃಷ್ಟಿಯಿಂದ ಅತ್ಯಂತ ಮಹತ್ವದ ಹಾಗೂ ಏನು ನಿರ್ಲಕ್ಷಿತವಾಗಿರ್ತಕ್ಕಂಥ ಅಂಶಗಳಿದ್ದವು ಅವುಗಳನ್ನು ನಾವು ಈ ಸಂದರ್ಭದಲ್ಲಿ ಗ್ರಾಮೀಣ ರಸ್ತೆಯ ಗುಣಮಟ್ಟ ಎತ್ತರ ಆಗಬೇಕು, ಯಾವ ಕಾರಣಕ್ಕೂ ಗುಣಮಟ್ಟದ ಜೊತೆಗೆ ನಾವು ರಜಿ ಮಾಡಿಕೊಡ್ಕೂಡುದು ಅನ್ನುವಂಥ ದೃಷ್ಟಿಯಿಂದ ಕೆಲವು ಕರಾರುಗಳನ್ನು, ನಾರ್ಮ್ಸ್ಗಳನ್ನು, ಪ್ಯಾರಾಮೀಟರ್ಗಳನ್ನು ಹಾಕಿರೋದ್ರಿಂದ ಕಾಂಟ್ರಾಕ್ಟರ್ ಸ್ಪರ್ಧೆ ಕಡಿಮೆ ಇರ್ಬೋದು, ಆದರೆ ಗುಣಮಟ್ಟ ಎತ್ತರದಲ್ಲಿ ಆಗ್ತದೆ ಅನ್ನುವಂಥ ವಿಶ್ವಾಸ ನಮ್ಮದು. ಇವತ್ತು ಆಗುವಂಥ ಸಂದರ್ಭದಲ್ಲಿ ನಾವು ನೀವು ಎಲ್ಲರೂ ಗಮನಿಸ್ತಾ ಇದ್ದೀವಿ, ನಾವು ತಂತ್ರಜ್ಞಾನ ಅಥವಾ ಅಭಿವೃದ್ಧಿ ವಿಜ್ಞಾನ ಏನು ಬೆಳೆದಿದೆ ಅನ್ನೋದನ್ನು ಸರ್ಕಾರದ ಯಂತ್ರಗಳು ಗಮನಿಸೋದೇ ಇಲ್ಲ. ನಮ್ಮ ಯಾವುದೇ ರಸ್ತೆಗಳನ್ನು ತೆಗೆದುಕೊಳ್ಳಿ, ಈಗ ಪಾಟ್ ಹೋಲ್ಲೆಸ್ ರೋಡ್ಸ್ ಮಾಡಬೇಕು ಅನ್ನುವಂಥ ನಿರ್ಣಯ ಮಾಡಿದರೆ ಉಳಿದ ರಾಷ್ಟ್ರಗಳಲ್ಲಿ ಹೆಂಗೆ ಮಾಡ್ತಾರೆ, ಉಳಿದ ರಾಜ್ಯಗಳಲ್ಲಿ ಹೆಂಗೆ ಮಾಡ್ತಾರೆ, ಅದನ್ನು ಗಮನಿಸುವ ಪ್ರಯತ್ನ ನಮ್ಮಿಂದ ಇಲ್ಲಿಯವರೆಗೆ ಆಗಿರಲಿಲ್ಲ. ಆದರೆ ಇತ್ತೀಚೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಮಾರ್ಗದರ್ಶನ ಮಾಡಿದ ಮೇಲೆ ಈ ಕ್ವಾಲಿಟಿ ಆಫ್ ರೋಡ್ಸ್ ಬಗ್ಗೆ ಭಾಳ ಪರ್ಟಿಕ್ಯುಲರ್ ಆಗಿ ನಮಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟ ಮೇಲೆ ಈ ತಂತ್ರಜ್ಞಾನವನ್ನು ಬಳಕೆ ಮಾಡಿಕೊಂಡು ಇವತ್ತು ಉತ್ತಮ ರಸ್ತೆಗಳನ್ನು ಮಾಡಬೇಕಾಗಿರ್ತಕ್ಕಂಥ ಒಂದು ಹೆಜ್ಜೆಗಳನ್ನು ನಾವು ಹಾಕಿದ್ದೇವೆ. ಶಾಸನಸಭೆಯ ಅನೇಕ ಸ್ನೇಹಿತರು ನಮ್ಮ ಜೊತೆಗಿದ್ದಾರೆ. ನಮಗೆ ಇವತ್ತು highways almost getting developed, state highways ಇನ್ನೇನು ಪೂರ್ಣಗೊಳ್ಳೋದಕ್ಕೇ ಸಮೀಪ ಬರ್ತಾ ಇದೆ. ನಮ್ಮ ಮೇಜರ್ ಡಿಸ್ಟ್ರಿಕ್ಟ್ ರೋಡ್ಸ್, MDRs ಅವು ಸ್ವಲ್ಪ ಸ್ವಲ್ಪ ಉಳಿದಿದೆ, ಮುಗಿತಾವು. ಆದರೆ ಈ MDR state ಹೈವೇಸ್ಗಿಂತ ಹೆಚ್ಚು ಮಹತ್ವ ಪಡೆದಿರ್ತಕ್ಕಂಥ ಗ್ರಾಮೀಣ ರಸ್ತೆಗಳನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು PMGSY ರಸ್ತೆಗಳು ಈ MDRಗಿಂತ ಹೆಚ್ಚು ನಾವು ಬಳಕೆ ಮಾಡ್ಕೊಳ್ತಾ ಇದ್ದೇವೆ. ಬರುವ ದಿವಸಗಳಲ್ಲಿ ಈ ಗ್ರಾಮೀಣ ರಸ್ತೆಗಳು ಈ MDR state ಹೈವೇಸ್ಗಿಂತ ಹೆಚ್ಚು ಮಹತ್ವದ ರಸ್ತೆಗಳು ಆಗ್ತಾವು. ಆ ಹಿನ್ನೆಲೆಯೊಳಗೆ ನಾವಿವತ್ತು ಗ್ರಾಮೀಣ ರಸ್ತೆಯನ್ನು ಅಭಿವೃದ್ಧಿಪಡಿಸಬೇಕಾಗಿದೆ. ಭಾಳ ದೊಡ್ಡ ಚಾಲೆಂಜ್ ನಮಗಿದು. ನಮ್ಮ ರಾಜ್ಯದೊಳಗೆ ಎಲ್ಲ ಗ್ರಾಮಗಳನ್ನು ಸರ್ವಋತು ರಸ್ತೆಗಳನ್ನು ಹೊಂದುವ ಹಾಗೆ ಮಾಡೋದಕ್ಕೆ, ಗ್ರಾಮೀಣ ರಸ್ತೆಗಳೇನದಾವೋ ಅವೆಲ್ಲವುಗಳನ್ನು ಮೇಂಟೈನ್ ಮಾಡೋದಕ್ಕೆ, ಅವನ್ನ ಅಭಿವೃದ್ಧಿಪಡಿಸೋದಕ್ಕೆ ನಾವು ನಿರ್ಣಯ ಮಾಡಿದ್ವಿ ಅಂದರೆ ಅದಕ್ಕೆ ಸುಮಾರು 70,000 ಕೋಟಿ ರೂಪಾಯಿಗಳ ಅವಶ್ಯಕತೆ, ಅಗತ್ಯತೆ ಇರ್ತದೆ, 70,000 ಕ್ರೋರ್ಸ್. ಆದರೆ ಕೇಂದ್ರ ಸರ್ಕಾರ ಇಂಥ ಬೃಹತ್ ಯೋಜನೆ, ಬೃಹತ್ ಕೆಲಸಕ್ಕೆ ಇವತ್ತು ಕೈ ಹಾಕಬೇಕಾಗಿದೆ. ನಾನು ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ ಈ ಸಂದರ್ಭದಲ್ಲಿ, ಗ್ರಾಮೀಣ ಪ್ರದೇಶದ ಅಭಿವೃದ್ಧಿ ಅಂದರೆ ಗ್ರಾಮೀಣ ಪ್ರದೇಶದ ಸಂಪರ್ಕ ಇನ್ನೂ ಹೆಚ್ಚಾಗಬೇಕು, ಒಳಿತಾಗಬೇಕು, ಸರಳವಾಗಿ ಆಗಬೇಕು. ಆದ್ದರಿಂದ ಕೇಂದ್ರ ಸರ್ಕಾರ ಹೇಗೆ ಹೈವೇಸ್ಗೆ, ಹೇಗೆ ಸ್ಟೇಟ್ ಹೈವೇಸ್ಗೆ ಇವತ್ತು ಹಣಕಾಸನ್ನು ಬಿಡುಗಡೆ ಮಾಡ್ತೈತಿ, ಹಂಗೆ ಗ್ರಾಮೀಣ ರಸ್ತೆಗಳಿಗೆ ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಬೇಕು. At least 50%, 75% of the cost of the rural roads should be met by Government of India. ಇದು ಭಾಳ ದೊಡ್ಡ ಸವಾಲಾಗಿರೋದ್ರಿಂದ ಗ್ರಾಮೀಣ ರಸ್ತೆ ಕಡೆಗೆ ಕೇಂದ್ರ ಸರ್ಕಾರ ತನ್ನ ಗಮನ ಹರಿಸಬೇಕು ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತಾ, ನಮ್ಮ ಹೊಲ ನಮ್ಮ ರಸ್ತೆಯ ಕಲ್ಪನೆಯನ್ನು ತಂದು NREG ಮೂಲಕ ಮಾಡುವಂಥ ಕೆಲಸ ಮಾಡಿದ್ವಿ, 13th ಫಿನಾನ್ಸ್ನಲ್ಲಿ ಮಾಡುವಂಥ ಕೆಲಸ ಮಾಡಿದ್ವಿ. ಇವತ್ತು ರೈತಾಪಿ ಜನರ ವಿಶೇಷ ಪಾಲ್ಗೊಳ್ಳುವಿಕೆಯಿಂದ, ಶಾಸಕರ ಅನೇಕರ ವಿಶೇಷ ನೇತೃತ್ವದ ಕಾರಣ ನಮ್ಮ ಹೊಲ ನಮ್ಮ ರಸ್ತೆ ಒಂದು ವಿಶೇಷವಾಗಿರ್ತಕ್ಕಂಥ ಡೈಮೆನ್ಷನನ್ನು ಹೊಂದ್ತಾ ಇದೆ. ಭಾಳಷ್ಟು ಹಿರಿಯ ಶಾಸಕರು, ಸ್ನೇಹಿತರು ಇಲ್ಲಿದ್ದೀರಿ. ನಮ್ಮ ಧಾರವಾಡ ಜಿಲ್ಲೆಯ ಧಾರವಾಡ ಗ್ರಾಮೀಣ ವಿಭಾಗ, ಧಾರವಾಡ ಜಿಲ್ಲೆಯ ನವಲಗುಂದ ಗ್ರಾಮೀಣ ವಿಭಾಗ, ಗದಗ ಜಿಲ್ಲೆಯ ನರಗುಂದ, ಗದಗು, ಶಿರಹಟ್ಟಿ ಈ ಕ್ಷೇತ್ರಗಳಲ್ಲಿ ಈ ಒಂದು ರೈತರೇ ಮುಂದೆ ನಿಂತುಕೊಂಡು ಶಾಸಕರ ನೇತೃತ್ವದಲ್ಲಿ, ಅಲ್ಲಿರ್ತಕ್ಕಂಥ ನಾಯಕರ ನೇತೃತ್ವದಲ್ಲಿ ಈ ನಮ್ಮ ಹೊಲ ನಮ್ಮ ರಸ್ತೆಯನ್ನು ಇಷ್ಟು ಪರಿಣಾಮಕಾರಿಯಾಗಿ ಮಾಡಿದ್ದಾರೆ.
ನಿಮಗೆ whether it is highway, whether it is state highway or ನಮ್ಮ ಹೊಲ ನಮ್ಮ ರಸ್ತೆ ಅಂಥೇಳಿ ನಾವೇ ಗೊಂದಲಕ್ಕೆ ಬೀಳಬೇಕು. ಅಷ್ಟು ಉತ್ತಮವಾಗಿರ್ತಕ್ಕಂಥ ರೋಡ್ ಫಾರ್ಮೇಷನ್ ಮಾಡಿದ್ದಾರೆ, ರೋಡನ್ನು ನಿರ್ಮಾಣ ಮಾಡಿದ್ದಾರೆ. ಅದು ಹೇಗೆ ಅಂದರೆ, ಸರ್ಕಾರದವರು ನಾವು ಇಲ್ಲಿವರೆಗೆ ಒಂದು ರೋಡ್ ನಿರ್ಮಾಣ ಮಾಡಬೇಕಾದ್ರೆ, ಫಾರ್ಮೇಷನ್ ಮಾಡಬೇಕಾದ್ರೆ ನಮ್ಮ SR ಮತ್ತೊಂದು ಲೆಕ್ಕ ಹಾಕಿ ಎಷ್ಟು ಕಾಸ್ಟ್ ಆಕ್ಕೈತಿ ಅಂತ ಲೆಕ್ಕ ಮಾಡ್ತಾ ಇದ್ವಲ್ಲ, ಆ ಲೆಕ್ಕಕ್ಕೆ ಆ್ಯಕ್ಚುಯಲ್ ಆಗಿರ್ತಕ್ಕಂಥ ಲೆಕ್ಕಕ್ಕೆ ಇವತ್ತು ಹೋಲಿಕೆ ಮಾಡಿ ನೋಡಿದರೆ ನಿಮಗೆಲ್ಲರಿಗೂ ಆಶ್ಚರ್ಯ ಆಗ್ಬೋದು. 10 ಲಕ್ಷ ರೂಪಾಯಿ ಆಗುತ್ತೆ ಅಂಥೇಳಿ ಅಂದಾಜು ಮಾಡುವಂಥ ನಮ್ಮ SR rates ಪ್ರಕಾರ 1 ಕಿಲೋಮೀಟ್ರಿಗೆ ಆಗ್ತಿದ್ರೆ, ನಮ್ಮ ಏನು ಯಶಸ್ವಿಯಾಗಿ ಇವತ್ತು ನಮ್ಮ ಹೊಲ ನಮ್ಮ ರಸ್ತೆ ಮಾಡಿರ್ತಕ್ಕಂಥ ವಿನಯ್ ಕುಲಕರ್ಣಿ ಅವರು ಇರ್ಬೋದು, ಕೋನರೆಡ್ಡಿ ಅವರು ಇರ್ಬೋದು, ಸನ್ಮಾನ್ಯ ದೊಡ್ಡಮನೆಯವರು ಇರ್ಬೋದು, ಇವರೆಲ್ಲ ಮಾಡಿರುವಂಥದ್ದು 1,15,000 ರೂಪಾಯಿ ಎವರೇಜ್. ದೊಡ್ಡದು ಬಂತು, ಭಾಳ ದೊಡ್ಡ ಡೀಪ್ ಕಟಿಂಗ್ ಇದ್ದದ್ದು ಬಂತು, ಅದು ಬ್ಲ್ಯಾಕ್ ಕಾಟನ್ ಸಾಯಿಲ್ ಬಂತು ಹಾಗೂ ರೆಡ್ ಸಾಯಿಲ್ ಬಂತು. 1,15,000 ರೂಪಾಯಿ ಎವರೇಜ್ ಕಾಸ್ಟ್ಗೆ ಸಮರ್ಪಕವಾಗಿರ್ತಕ್ಕಂಥ ರೋಡನ್ನು ನಮ್ಮ ಹೊಲ ನಮ್ಮ ರಸ್ತೆಯನ್ನು ನಾವು ಇವತ್ತು ನಿರ್ಮಾಣ ಮಾಡಿದ್ದೀವಿ. ಈ ರಸ್ತೆ ನಿರ್ಮಾಣ ಮಾಡುವುದ್ರ ಮೂಲಕ ಬರೀ ಒಂದು ರಸ್ತೆ ಮಾಡಿದ್ದೀವಿ ಅಂತಲ್ಲ, ತಲತಲಾಂತರದಿಂದ ಹಲವು ಹಲವು ವರ್ಷಗಳಿಂದ ಇದ್ದಂಥ ಆ ರಸ್ತೆ ವಿವಾದ, ಆ ರೈತರ ಗೊಂದಲ, ರೈತರ ಜಗಳ ಇವತ್ತು ಸಂಪೂರ್ಣವಾಗಿ ಇಲ್ಲದ ಹಾಗೆ ಮಾಡುವುದರ ಮೂಲಕ ಒಂದು ಹೊಸ ಕ್ರಾಂತಿಯನ್ನು ನಮ್ಮ ಹೊಲ ನಮ್ಮ ರಸ್ತೆಯಲ್ಲಿ ಮಾಡ್ತಾ ಇದ್ದೀವಿ. ಇದಕ್ಕಾಗಿ ವಿಶೇಷ ಹಣಕಾಸಿನ ಅಗತ್ಯತೆ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಹೊಲ ನಮ್ಮ ರಸ್ತೆ ಬಗ್ಗೆ ವಿವರಗಳನ್ನು ತಿಳಿದು ಬಹಳಷ್ಟು ಆಸಕ್ತಿಯನ್ನು ವಹಿಸಿ ಇವತ್ತು ಅದನ್ನು ಬಂದು ವೀಕ್ಷಣೆ ಮಾಡಿದರು. ಅಷ್ಟೇ ಅಲ್ಲ, ಸಾಕಷ್ಟು ರೈತರಿಗೆ ಅವರು ಪ್ರಶಂಸೆಯನ್ನು ಮಾಡಿದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ವಿನಂತಿ ಮಾಡ್ತೀನಿ, ಅದರ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು ಅಂತ ಕೇಳಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅವರು ಬಂದು ನಮ್ಮ ಇಲಾಖೆಯ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಪ್ರೋತ್ಸಾಹಿಸಿದ್ದಕ್ಕೆ ಅವ್ರಿಗೆ, ಆಗಮಿಸಿರ್ತಕ್ಕಂಥ ಎಲ್ಲ ಶಾಸಕ ಬಂಧುಗಳಿಗೆ, ಗೆಳೆಯರಿಗೆ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳ ಮಾರ್ಗದರ್ಶನದಂತೆ ಉತ್ಕೃಷ್ಟ ಗುಣಮಟ್ಟದ ರಸ್ತೆಗಳ ನಿರ್ಮಾಣ ಮಾಡಿ ಗ್ರಾಮೀಣ ಜನರ ಬದುಕನ್ನು ಮತ್ತಷ್ಟು ಹಸನಾಗಿಸುವಂತಹ ನಿಟ್ಟಿನಲ್ಲಿ ಕಾರ್ಯತತ್ಪರರಾಗುತ್ತೇವೆ ಅಂತ ಸನ್ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾದ HK. Patil ಅವರು ತಿಳಿಸಿದ್ದಾರೆ. ಅವರಿಗೆ ಧನ್ಯವಾದಗಳು. ಇನ್ನು ಕರ್ನಾಟಕ ರಾಜ್ಯದ ಜನಪ್ರಿಯ